ಎಲ್ರಿಗೂ ನಮಸ್ಕಾರ. ಶಾಸ್ತ್ರೀಯ ಶಾಸ್ತ್ರ ಇವತ್ತಿನ ವಿಷಯ ಏನಪ್ಪ ಅಂತಂದರೆ Kumbh ಸ್ನಾನ ಅಥವಾ ಸಂಗಮ ಸ್ನಾನ. ಹಿರಿಯರು ಹೇಳ್ತಾ ಇದ್ರು, ಗಂಗಾ ಸ್ನಾನ ತುಂಗಾಪಾನ. ಇದರ ಅರ್ಥ ಗಂಗೆಯಲ್ಲಿ ಮಿಂದೆದ್ರೆ ಪುಣ್ಯ ಬರುತ್ತೆ ಮತ್ತು ತುಂಗೆಯ ನೀರನ್ನು ಸೇವಿಸಿದರೆ ಆರೋಗ್ಯ ವೃದ್ಧಿಸುತ್ತೆ ಅಂಥೇಳಿ. ಈಗ Maha Kumbh Mela ನಡೀತಾ ಇದೆ. ಮಹಾಕುಂಭಮೇಳದಲ್ಲಿ ವಿಶೇಷ ಏನು, ಅದನ್ನು ಏಕೆ ಆಚರಿಸ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದಕ್ಕೆ ಕೋಟಿಯ ಸಂಖ್ಯೆಯಲ್ಲಿ ಭಕ್ತಾದಿಗಳು ಮತ್ತು ಸಾಧು ಸಂತರು ಭೇಟಿ ನೀಡ್ತಿದ್ದಾರೆ. ಕಾರಣ ಏನಿರ್ಬೋದು? ಹಲವು ನದಿಗಳ ಸಂಗಮವೇ ಈ Kumbh. ಅಂದರೆ ಈ ಒಂದು ಸಮಯದಲ್ಲಿ ನಾವು ಅಲ್ಲಿ ಮಿಂದಿದ್ದಾದರೆ ಅಥವಾ ನಾವಲ್ಲಿ ಸ್ನಾನವನ್ನು ಮಾಡಿದ್ದಾಗಿದ್ದರೆ ನಮಗೆ ಹಲವು ಪುಣ್ಯಗಳು ಲಭಿಸುತ್ತವೆ ಮತ್ತು ಪಾಪಗಳು ಕಳೆದು ಹೋಗ್ತವೆ ಅಂಥೇಳಿ ನಂಬಿಕೆ ಇದೆ. ನಾವು ಕೂಡ ದಿನಾಲು ಸ್ನಾನ ಮಾಡುವಾಗ ತಪ್ಪದೇ ಈ ಮಂತ್ರನ ಹೇಳಬೇಕು. ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಇದರ ಅರ್ಥ ಇಷ್ಟೇ, ಎಲ್ಲ ನದಿಗಳ ಸಂಗಮವಾಗಿ ಆ ನೀರಿನ ಒಂದು ಪುಣ್ಯವು ನಮಗೆ ದೊರಕಲಿ, ಪಾಪಶೇಷವು ಕಳೆಯಲಿ ಎಂಬುದೇ ಇದರ ಅರ್ಥವಾಗಿರುತ್ತೆ. ಈ ಕುಂಭಮೇಳಕ್ಕೆ ತೆರಳಿ ವಿಶೇಷವಾದ ಸಂಗಮಗಳ ಸ್ನಾನ ಮಾಡೋದ್ರಿಂದ ಪುಣ್ಯ ಲಭಿಸುತ್ತೆ ಅನ್ನೋದು ವಾಡಿಕೆ. ಯಾವಾಗ ದೇವದಾನವರ ಮಧ್ಯೆ ಸಮುದ್ರ ಮಂಥನ ನಡೆಯುತ್ತೋ ಆಗ ಅಮೃತ ಹುಟ್ಟಿಕೊಳ್ಳುತ್ತೆ. ಆ ಅಮೃತ ಕಲಶದಿಂದ 4 ಹನಿಗಳು ಭೂಮಿ ಮೇಲೆ ಬೀಳುತ್ತವೆ. ಆ ವಿಶೇಷ ಸ್ಥಳಗಳೇ ಈಗ ನಡೆಯುವಂತಹ ಕುಂಭಮೇಳದ ಸ್ಥಳಗಳು. ಈ ಒಂದು ಕುಂಭಮೇಳದಲ್ಲಿ ಹೆಚ್ಚಾಗಿ ಸಾಧು ಸಂತರು, ನಾಗಾ ಸಾಧುಗಳು ಭಾಗವಹಿಸಂತ ತಾವು ನೋಡಿರಬಹುದು. ಮತ್ತು ವಿಶೇಷ ಕುಂಭಮೇಳದ ಸಮಯದಲ್ಲಿ ಸುರರು ಕೂಡ ಭೂಮಿಗೆ ಬಂದು ಸ್ನಾನವನ್ನು ಮಾಡಿ ಈ ಸಂಗಮದಲ್ಲಿ ಪುನೀತರಾಗ್ತಾರೆ ಅಂಥೇಳಿ ವಾಡಿಕೆ ಇದೆ. ಈ ಒಂದು ಕುಂಭಮೇಳದ ಸಮಯಕ್ಕೆ ಸರಿಯಾಗಿ ಆಕಾಶಕಾಯಗಳು ಕೂಡ ಸರಿಯಾಗಿ ಅನುಗುಣವಾಗಿ ವರ್ತನೆಯನ್ನು ಮಾಡ್ತವೆ. ಅಂದರೆ ಆಕಾಶವು ಕೂಡ ಇದಕ್ಕೊಂದು ಸಂಪೂರ್ಣವಾಗಿ ಕುಂಭಮೇಳಕ್ಕೆ ಬೆಂಬಲವನ್ನು ನೀಡುತ್ತೆ ಅನ್ನೋದನ್ನು ನಾನು ಇಲ್ಲಿ ಹೇಳಕ್ಕೆ ಬಯಸ್ತೀನಿ. ಅಂದರೆ ಗ್ರಹಗಳು ಕೂಡ ಸಾಲಾಗಿ ಬಂದು ನಿಂತು ಈ ಒಂದು ಕುಂಭಮೇಳಕ್ಕೆ ಬೆಂಬಲಿಸ್ತವೆ. ಈ ಒಂದು ಆಕಾಶಕಾಯಗಳಲ್ಲಾಗುವಂಥ ಬದಲಾವಣೆ ಭೂಮಿ ಮೇಲೆ ನಡೆಯುವಂಥ ಕುಂಭಮೇಳಕ್ಕೆ ಒಂದು ವಿಶೇಷವಾದ ದೈವಿ ಶಕ್ತಿಯನ್ನು ತಂದುಕೊಡುತ್ತೆ. ಅಂಥ ಒಂದು ಪುಣ್ಯ ದಿನಗಳಲ್ಲಿ ಅಥವಾ ಪುಣ್ಯ ಸ್ಥಳಗಳಲ್ಲಿ ಸಂಗಮಗಳಲ್ಲಿ ಹೋಗಿ ನಾವು ಮಿಂದೆದ್ದಿದ್ದೇ ಆದರೆ ನಾವು ಒಂದು ಶ್ರೇಯಸ್ಕರವಾದಂಥ ಜೀವನವನ್ನು ಪಡಿತೀವಿ ಅಂಥೇಳಿ ನಂಬಿಕೆ ಇದೆ. ಹಾಗೆ ವಿಶೇಷವಾದ ಮತ್ತು ಹಬ್ಬದ ದಿನಗಳಲ್ಲಿ ಈ ಸಂಗಮಗಳ ಸ್ನಾನ ಮಾಡಿದ್ದಾಗಿದ್ದರೆ ಕೋಟಿ ಪುಣ್ಯ ಲಭಿಸುತ್ತೆ ಅಂಥೇಳಿ ನಂಬಿಕೆ ಮತ್ತು ವಾಡಿಕೆ ಇದೆ. ಗಂಗೆಯನ್ನು ತಂದು ಮನೆಯಲ್ಲಿ ಸ್ಥಾಪಿಸಬೇಕು ಅಂತ ಹೇಳಿ ವಾಡಿಕೆ ಕೂಡ ಇದೆ. ಅದಕ್ಕಾಗಿ ಗಂಗೆಯ ನೀರನ್ನು ತಾಮ್ರದ ಒಂದು ಪಾತ್ರೆಯಲ್ಲಿ ಅಥವಾ ಬಿಂದಿಗೆಯಲ್ಲಿ ತಂದು ಮನೆಯಲ್ಲಿ ಪೂಜಾ ಕೋಣೆಯಲ್ಲಿ ತಂದು ಸ್ಥಾಪಿಸ್ತಾರೆ. ಅದನ್ನು ಕೂಡ ಶುಭ ಕಾರ್ಯಕ್ಕೆ ಅಶುಭ ಕಾರ್ಯಗಳಿಗೆ ಸರಿಯಾದ ಸಮಯದಲ್ಲಿ ಮತ್ತು ಒಂದು ಅನುಷ್ಠಾನದೊಂದಿಗೆ ಬಳಸಲಾಗುತ್ತೆ. ಇಂಥ ಒಂದು ಪುಣ್ಯಕರವಾದ ನದಿಗಳ ಸಂಗಮ, ಅದರಿಂದ ಸಿಗುವಂಥ ತೀರ್ಥ ಮನುಷ್ಯನ ಜೀವನದ ಹಲವು ಪಾಪಶೇಷಗಳನ್ನು ತೊಳೆದು ಪುಣ್ಯಕರ ದಿನಗಳನ್ನಾಗಿ ಅದು ಬದಲಾವಣೆ ಮಾಡುತ್ತೆ. ಆದ್ದರಿಂದ ಇಂಥ ಒಂದು ಶುಭ ಮುಹೂರ್ತದಲ್ಲಿ ಶುಚಿರ್ಭೂತರಾಗಿ ಗಂಗೆಯಲ್ಲಿ ಮಿಂದದ್ದು ದೇವ ಕಾರ್ಯಗಳನ್ನು ಮಾಡೋದ್ರಿಂದ ಇಚ್ಛಿತ ಫಲಗಳು ಲಭಿಸುತ್ತೆ ಅಂಥೇಳಿ ನಂಬಿಕೆ ಇದೆ. ಇಂತಹ ಒಂದು ನಂಬಿಕೆಯಿಂದ Kumbh ಶ್ರೇಯಸ್ಕರ ಸಂಗಮ ಮತ್ತು ನದಿಗಳ ಸ್ನಾನವು ಅಪರೂಪದ್ದಾಗಿದೆ. ಇಂಥ ಒಂದು ಶುಭ ದಿನಗಳಲ್ಲಿ ಪ್ರಕೃತಿ ಮಾತೆಯು ಕೂಡ ಇಂಥ ಒಂದು ಸಮಯಕ್ಕೆ ಬೆಂಬಲವನ್ನು ಸೂಚಿಸ್ತಾಳೆ. ಆದ್ದರಿಂದ ಇಂಥ ಸಮಯದಲ್ಲಿ ನಾವು ಸಂಗಮಗಳ ಸ್ನಾನ ಮಾಡೋದರಿಂದ ಜೀವನ ಸಾರ್ಥಕ ಮತ್ತು ಒಂದು ಶ್ರೇಷ್ಠತೆ ಭಾವನೆಯನ್ನು ಮೂಡಲಿಕ್ಕೆ ಸಾಧ್ಯ ಆಗುತ್ತೆ. ಇಂಥ ಒಂದು ಪುಣ್ಯಕರ ದಿನಗಳಲ್ಲಿ ಸಾಧುಗಳು, ನಾಗಾ ಸಾಧುಗಳು, ಸಂತರು ಮತ್ತು ಸನ್ಯಾಸಿಗಳು ಈ ಒಂದು ಸಂಗಮದಲ್ಲಿ ಮಿಂದೆದ್ದು ತಮ್ಮ ಇಚ್ಛಿತ ಫಲಗಳನ್ನು ಪಡೆಯೋದಲ್ಲದೆ ತಮ್ಮ ದೈವಿ ಶಕ್ತಿಯನ್ನು ಇಮ್ಮಡಿಗೊಳಿಸಲು ಈ ಒಂದು ಸಂಗಮ ಸ್ನಾನ ಶ್ರೇಯಸ್ಕರವಾಗುತ್ತೆ. ಆದ್ದರಿಂದ ಇಡೀ ಪ್ರಪಂಚವೇ ತಿರುಗಿ ನೋಡುವ ಹಾಗೆ ಈ ಕುಂಭಮೇಳದ ಸ್ನಾನ ಅಥವಾ ಸಂಗಮಗಳ ಸ್ನಾನಗಳು ಶ್ರೇಯಸ್ಕರವಾಗಿ ಮೂಡಲ್ಪಟ್ಟಿವೆ. ಸ್ನೇಹಿತರೆ, ನೀವು ಎಂದಾದರೂ ಕುಂಭಮೇಳಗಳ ಸ್ನಾನ ಅಥವಾ ಸಂಗಮಗಳ ಸ್ನಾನ ಮಾಡಿದರೆ ಯಾವ ಕ್ಷೇತ್ರದಲ್ಲಿ ಅಥವಾ ಯಾವ ಪುಣ್ಯಕ್ಷೇತ್ರದಲ್ಲಿ ಮಾಡಿದಿರ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆದ್ದರಿಂದ ಪ್ರಕೃತಿ ಮಾತೆಯು ನಮಗೆ ಒದಗಿಸತಕ್ಕಂತಹ ಇಂಥ ಒಂದು ಪುಣ್ಯದ ದಿವಸ ಅಥವಾ ಪುಣ್ಯಕರವಾದ ಸಮಯವನ್ನು ನಾವು ಶ್ರೇಷ್ಠಗೊಳಿಸಲು ಈ ಒಂದು ಕುಂಭಮೇಳಕ್ಕೆ ಭಾಗವಹಿಸಿ ಈ ಒಂದು ಕುಂಭಮೇಳದಲ್ಲಿ ಮಿಂದೆದ್ದು ಪುನೀತರಾಗೋಣ. ಇಂಥ ಒಂದು ಸಂಸ್ಕೃತಿಯಲ್ಲಿ ಹುಟ್ಟಿ ಬೆಳೆದಿದ್ದು ನಮ್ಮ ಪುಣ್ಯ ಮತ್ತು ಅದೃಷ್ಟ. ಜೊತೆ ಜೊತೆಗೆ ನಮ್ಮ ಈ ಹೆಮ್ಮೆಯ ಪರಂಪರೆಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ಇದೇ ರೀತಿಯಾದ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ನಾನು ನಿಮಗೆ ಭೇಟಿಯಾಗ್ತೀನಿ. ನೀವು ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.